ಅಂದರೆ ಇವರು ಸಂಪೂರ್ಣ ರಾಯರ ಪ್ರತಿನಿಧಿಗಳು. ಅವರನ್ನು ಸುಮ್ಮನೆ ನೋಡಿದ್ರೆ ಸಾಕು, ಆ ಪೀಠದಲ್ಲಿರೋರಿಗೆ ಅನೇಕ ಸಂಕಟಗಳಿಂದ ದೂರ ಆಗ್ಬೋದು. ಇನ್ನು ಅವ್ರ ಪಾದನ ಮುಟ್ಟಿ ಸೇವೆ ಮಾಡೋದಿದೆಯಲ್ಲ, ಅದು ಸಾಕ್ಷಾತ್ ರಾಯರಿಗೆ ಮಾಡ್ದಂಗೆ ಆ ಸೇವೆ ಅದು. ರಾಯರು ಏನಾದರೂ ಈ ಕಾಲದಲ್ಲಿದ್ದು ನಾವು ಅವ್ರ ಪಾದವನ್ನು ಮುಟ್ಟಿ ಸೇವೆ ಮಾಡಿದ್ರೆ ಏನು ಫಲ ಬರುತ್ತೋ ಅವ್ರ ಪಾದ ಮುಟ್ಟಿದ್ರೆ ಅಷ್ಟೇ ಸಿಗುತ್ತೆ. ನನ್ನ ವಿನಂತಿ ಏನು ಅಂದರೆ, ದಯವಿಟ್ಟು ರಾಯರ ಮಠದಲ್ಲಿ ಜಾತಿಗಳನ್ನ ತರಬೇಡಿ. ಜಾತ್ಯತೀತ ಮಠ. ಸಪೋಸ್ ಅದೇನಾದರೂ ಆ ಥರ ಭಾಷೆಗಳು ನಿಮ್ಮಲ್ಲಿ ಬಂದರೆ ನಿಮ್ಮ ಬದುಕಿಗೆ, ಬೆಳವಣಿಗೆಗೆ ಭಾಳ ಕುಂಠಿತ ಆಗುತ್ತೆ, ತುಂಬ ಅಡಚಣೆ ಬರುತ್ತೆ, ತುಂಬ ತೊಂದರೆಗಳು ಬಂದ್ಬಿಡುತ್ತೆ. ಅದನ್ನು ಕೂಡ ರಾಯರು ಎಚ್ಚರಿಸ್ತಾರೆ ನೀವು ಒಂದಿನ. ಅದನ್ನು ಮಾತಾಡಬೇಡಿ ಯಾರು. ನಾನು ಇರೋದೇ ರಾಯರ ಮಠಕ್ಕೆ ಸೇವೆ ಮಾಡೋಕ್ಕೆ. ಇವತ್ತೆಲ್ಲ ನಾನು ಕಡೇ ಉಸಿರಿವರೆಗೂ ಸುಶ್ಮೀಂದ್ರ ತೀರ್ಥರಿಗೂ ಪಾದ ಸೇವೆ ಮಾಡ್ತಿದ್ದೆ, ಇವ್ರಿಗೂ ಮಾಡ್ತಾಯಿದ್ದೀನಿ. ಇದು ನನ್ನ ಒಂದು ನಂಬಿಕೆ, ರಾಯರು ಅವರಲ್ಲಿದ್ದಾರೆ. ಅದೊಂದು ನಿಮ್ಮ ಮುಖಾಂತರ ಹೇಳಬೇಕಾಯ್ತು ಅಷ್ಟೆ.